ಹೊಳೆಆಲೂರು ಬಸ್ ನಿಲ್ದಾಣಕ್ಕೆ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯ. ರೋಣ ತಾಲೂಕಿನ ಹೊಳೆಆಲೂರು ಗ್ರಾಮದ ಬಸ್ ನಿಲ್ದಾಣವು ಮೂಲ ಸೌಕರ್ಯದಿಂದ ವಂಚಿತವಾಗಿದ್ದು, ಇದರಿಂದ ಪ್ರಯಾಣಿಕರಿಗೆ ತೀವ್ರ ತೊಂದರೆ ಆಗ್ತಾ ಇದ್ದು, ಕೂಡಲೇ ಸಾರಿಗೆ ಅಧಿಕಾರಿಗಳು ಮೂಲ ಸೌಕರ್ಯ ಕಲ್ಪಿಸಲು ಮುಂದಾಗಬೇಕು ಅಂತ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಂಗಳವಾರ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರೋಣ ತಾಲೂಕು ಅಧ್ಯಕ್ಷ ಎಂಎಚ್ ನದಾಫ್ ಅವರು ಮಾತನಾಡಿ, ರೋಣ ತಾಲೂಕಿನಲ್ಲಿಯೇ ಅತಿ ದೊಡ್ಡ ಗ್ರಾಮ ಹೊಳೆ ಆಲೂರಾಗಿದ್ದು, ವಾಣಿಜ್ಯೋದ್ಯಮಕ್ಕೆ ಹೆಸರುವಾಸಿಯಾಗಿದೆ. ನಿತ್ಯವೂ ನೂರಾರು ಜನರು, ರೈತರು, ವ್ಯಾಪಾರಸ್ಥರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹೊಳೆಆಲೂರು ಗ್ರಾಮಕ್ಕೆ ಬಸ್ಗಳ ಮೂಲಕ ಬಂದು ಹೋಗ್ತಾರೆ. ಆದರೆ ಹೊಳೆಆಲೂರಿನ ಬಸ್ ನಿಲ್ದಾಣ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ನಾಮಫಲಕವಿಲ್ಲ, ವೇಳಾಪಟ್ಟಿ ಅಳವಡಿಸಿಲ್ಲ, ರಾತ್ರಿ ವೇಳೆ ವಿದ್ಯುತ್ ಬೆಳಕಿನ ವ್ಯವಸ್ಥೆ ಕೂಡ ಇಲ್ಲ. ರಾತ್ರಿ ಬಸ್ ನಿಲ್ದಾಣದಲ್ಲಿ ಕುಡುಕರ ಹಾವಳಿ ಇರುತ್ತೆ, ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ. ಈ ಕುರಿತು ಸಾಕಷ್ಟು ಬಾರಿ ಸಾರಿಗೆ ಘಟಕದ ವ್ಯವಸ್ಥಾಪಕರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ನಿಲ್ದಾಣದಲ್ಲಿ ತುರ್ತಾಗಿ ನೀರಿನ ವ್ಯವಸ್ಥೆ, ವಿದ್ಯುತ್ ದೀಪ ಅಳವಡಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಸಾರಿಗೆ ಘಟಕದ ಟ್ರಾಫಿಕ್ ಇನ್ಸ್ಪೆಕ್ಟರ್ ಸರ್ಫರಾಜ ಮನವಿಯನ್ನು ಸ್ವೀಕರಿಸಿ ಹೊಳೆಆಲೂರು ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರು, ವಿದ್ಯುತ್ ದೀಪ ಸೇರಿದಂತೆ ಮೂಲಭೂತ ಸೌಲಭ್ಯ ಕಲ್ಪಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷ ಸಂಕೇತ ದಾನರೆಡ್ಡಿ, ಹೊಳೆಆಲೂರು ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷ ಕಾರ್ತಿಕ ಬಡಗೇರ್, ರಫೀಕ್ ವಲಿ, ಎಎಂ ಸೊಬಗಿನ್, ಎಸ್ಎ ಗದಗ, ವಿಎಚ್ ಚಲವಾದಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
ವತಿಯಿಂದ ಸುಮಾರು ಒಂದು 8 ತಿಂಗಳಿಂದ ಒಂದು ಹೊಳೆಆಲೂರು ಬಸ್ ನಿಲ್ದಾಣದೊಳಗೆ ಲೈಟಿನ ವ್ಯವಸ್ಥೆ ಇಲ್ಲ. ಲೈಟ್ ಅದಾವು. ನಾವು ನಿನ್ನೆ ಒಂದು ವಿಷಯದ ಅನುಸಾರವಾಗಿ ನಿನ್ನೆ ನಾವು ಬೇರೆದಾರ ಫೋನ್ ಮಾಡಿದ್ದು, ಅಲ್ಲಿ ಹುಡುಗರು ಭಾಳ ಮಂದಿ ಅದಾರ ಹೋಗ್ರಿ ಅಂತಂದು. ರಾತ್ರಿ ನಾವು 9:30ಗೆ ಹೋದಂಥ ಟೈಮ್ ವೇಳೆದೊಳಗೆ ಅಲ್ಲೇ ಹುಡುಗರು, ಲೋಕಲ್ ಹುಡುಗರು ಡ್ರಿಂಕ್ಸ್ ಮಾಡೋದು ಮತ್ತೇನಪ್ಪ ಇನ್ನಿತರ ಚಟುವಟಿಕೆಗಳನ್ನ ಮಾಡೋದು ಮಾಡಕತ್ತಿದ್ರು. ಬೇಗ ನಾವು ಕಳಿಸೇವಿ. ಸೊ ಬಸ್ ಸ್ಟ್ಯಾಂಡ್ ಒಂದು ಒಳಗನ ಒಂದು ಲೈಟ್ ಐತಿ. ಉಳ್ದಿದ್ದು ಮತ್ತೇನಪ್ಪ ಅಂತಂದ್ರೆ ಅಲ್ಲೇನೂ ಸೂಕ್ತವಾದಂಥದ್ದು ಏನೂ ಅನುಕೂಲತೆ ಇಲ್ಲ. ಮೊದಲು ಬಸ್ ಸ್ಟ್ಯಾಂಡ್ ಆದ ಕೂಡಲೇ ಒಂದು ಇದು ಇತ್ತು, ಏನಪ್ಪ ಅಂತಂದ್ರೆ ನೀರಿನ ವ್ಯವಸ್ಥೆ ಇತ್ತು. ಈಗ ನೀರಿನ ವ್ಯವಸ್ಥೆನೂ ಇಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡ್ ಆವರಣದೊಳಗೆ ಏನಪ್ಪ ಅಂತಂದ್ರೆ ಹಾಳಿ ಗೀಳಿ ಅವೆಲ್ಲ ಕಸಗಡ್ಡೆಗಳು ಭಾಳ ಆಗ್ಯಾವು. ಮೊದಲು ನಮ್ಮ ಗೌಡಪ್ಪ ಇರ್ತಿದ್ರು. ಆ ಮನುಷ್ಯ ಏನೋ ಒಂದು ಮಾಡ್ತಿದ್ದ ತನ್ನ ಕೈಲಿ ಆದಷ್ಟು. ಆದ್ರೆ ಮುಂದಷ್ಟ ಮಾಡ್ತಾರೆ ಸರ್ ಅವ್ರು. ಆಜು ಬಾಜು ಒಂದು ಇದ್ರೊಳಗೆ ಏನೂ ಅನುಕೂಲತೆ ಇಲ್ಲ. ಅದಕ್ಕೆ ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ಬಸ್ ಸ್ಟ್ಯಾಂಡ್ ಒಳಗೆ ಏನಪ್ಪಾ ಅಂತಂದ್ರೆ ಬಸ್ ಸ್ಟ್ಯಾಂಡ್ ಒಳಗೂ ಆಗಿರ್ಬೋದು, ಹೊರಗೂ ಆಗಿರ್ಬೋದು, ಬಸ್ ಬಂದಿದ್ನು ಗೊತ್ತಾಗಂಗಿಲ್ಲ, ಬಸ್ ನಿಂತಿತ್ತು ಅನ್ನೋದು ಗೊತ್ತಾಗಿಲ್ಲ. ಹೀಗಾಗಿ ಅಲ್ಲಿ ಲೈಟಿನ ವ್ಯವಸ್ಥೆ ಅನುಕೂಲತೆ ಮಾಡಬೇಕು. ಮತ್ತೇನಪ್ಪಾ ಅಂತಂದ್ರೆ ನೀರಿನ ವ್ಯವಸ್ಥೆ ಮಾಡ್ಬೇಕು. ಮತ್ತೇನಪ್ಪಾ ಅಂತಂದ್ರೆ ಸ್ವಚ್ಛತೆನೂ ಮಾಡಕ್ಕೆ ಪ್ರಯತ್ನ ಪಟ್ಟು ತಮ್ಮ ಒಂದು ಇಲಾಖೆಯಿಂದ ನೀವು ನಮಗೆ ಪ್ರತಿಯೊಂದು ಪ್ರತಿ ಸಲ ಸಹಕಾರ ಮಾಡ್ಕೊಂತ ಬಂದಿದೆ. ಅದಕ್ಕೆ ನಾವು ನಮ್ಮ ಸಂಘಟನೆ ವತಿಯಿಂದ ಚಿರಋಣಿ ಅದೀವಿ ನಿಮ್ಗೆ. ಸೊ ಅದನ್ನ ನೀವು ಮುಂಬರುವ ನಮ್ಗೆ ಈ ರೀತಿಯಾದ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ರಕ್ಷಣಾ ವೇದಿಕೆಗೆ ಒಂದು ಮನವಿ ನೀವು ಸ್ಪಂದನೆ ಮಾಡಿ ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.